Hello friends, welcome to my YouTube channel Hoshika Kannada ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಡ್ರೈ ಫ್ರೂಟ್ಸ್ ಲಸ್ಸಿ, ಸಮ್ಮರಿನ ಸ್ಪೆಷಲ್. ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿ, ಸಕ್ಕರೆ, ಐಸ್ ಕ್ಯೂಬು, ಹಾಲಿನ ಕೆನೆ, ಕೇಸರಿ. ಮಿಕ್ಸಿಗೆ ಡ್ರೈ ಫ್ರೂಟ್ಸು, ಸಕ್ಕರೆ, ಐಸ್ ಕ್ಯೂಬ್ಸು ಇದಿಷ್ಟು ಹಾಕೊಳ್ಳೋಣ. ಕೆನೆ, ಚಿಟಿಕೆ ಉಪ್ಪು, ಏಲಕ್ಕಿ ಪುಡಿ, ಮೊಸರು ಇದಿಷ್ಟು ರುಬ್ಕೊಳ್ಳೋಣ. ತುಂಬ ಸಿಂಪಲ್ಲಾಗಿದೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಒಂದ್ಸರಿ ಟ್ರೈ ಮಾಡೀನಿ. ಹಾಲಿನಲ್ಲಿ ನೆನೆಸಿರುವಂಥ ಕೇಸರಿ, ಐಸ್ ಕ್ಯೂಬ್ಸು, ಲಸ್ಸಿ ರೆಡಿ. ಶಿವರಾತ್ರಿಗೆ ಸ್ಪೆಷಲ್ಲು ಕೂಡ, ಉಪವಾಸ ಇದ್ದರೂ ಕೂಡ ಮಾಡ್ಕೊಂಡು ಕುಡಿಬಹುದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.